ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶುಭೋದಯಗಳು. ಇಂದಿನ ವಿಡಿಯೋದಲ್ಲಿ ನಾವು ಹೈದರಲಿ, ಟಿಪ್ಪು ಸುಲ್ತಾನ್ ಹಾಗೂ ಆಂಗ್ಲೋ ತಿಳಿದುಕೊಳ್ಳೋಣ. ಸಾವಿರದ ಏಳ್ನೂರ ನಾಲ್ಕರಲ್ಲಿ ಚಿಕ್ಕದೇವರಾಜ ಒಡೆಯರವರು ಮರಣ ಹೊಂದಿದರು. ಇವರ ಮರಣದೊಂದಿಗೆ ಉತ್ತರಾಧಿಕಾರತ್ವದ ಸಮಸ್ಯೆ ಮೈಸೂರಿನಲ್ಲಿ ಉಂಟಾಯಿತು. ಆಡಳಿತ ಕುಸಿಯುವುದರೊಂದಿಗೆ ಅರಾಜಕತೆಯು ಉಂಟಾಯಿತು. ಅತಂತ್ರ ಪರಿಸ್ಥಿತಿಯಿಂದಾಗಿ ಹೈದರಲಿಯು ಮೈಸೂರು ಮತ್ತು ಕರ್ನಾಟಕ ಪ್ರಾಂತ್ಯಗಳಲ್ಲಿ ರಾಜಕೀಯ ಪ್ರಾಬಲ್ಯತೆಯನ್ನು ಮತ್ತು ಪ್ರಾಮುಖ್ಯತೆಯನ್ನು ಗಳಿಸಿದನು. ಹೈದರಲಿಯು ಚುರುಕಿನ ಸೈನಿಕ ಕಾರ್ಯಾಚರಣೆಗಳ ಮೂಲಕ ಅರಸರಾದಂತಹ ಎರಡನೇ ಕೃಷ್ಣರಾಜ ಒಡೆಯರವರನ್ನು ಗೃಹಬಂಧನದಲ್ಲಿರಿಸಿ ದಳವಾಯಿ ನಂಜರಾಜಯ್ಯನನ್ನು ಸೋಲಿಸಿ ಅಧಿಕಾರವನ್ನು ತನ್ನ ಕೈಗೆತ್ತಿಕೊಂಡನು. ವಿದ್ಯಾರ್ಥಿಗಳೇ, ಹೈದರಲಿಯ ಬಗ್ಗೆ ನಾವು ತಿಳಿದುಕೊಳ್ಳೋದಾದರೆ, ಹೈದರಲಿಯು ಸಾವಿರದ ಏಳ್ನೂರ ಇಪ್ಪತ್ತೊಂದರಲ್ಲಿ ಈಗಿನ ಕೋಲಾರ ಜಿಲ್ಲೆಯ ಬೂದಿಕೋಟೆಯಲ್ಲಿ ಜನಿಸಿದನು. ಈತನ ತಂದೆ ಫತೇ ಮಹಮ್ಮದ್. ಹೈದರಲಿಯು ಎರಡನೇ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ನಂಜರಾಜಯ್ಯ ದಳವಾಯಿಯ ಬಳಿ ಸೇನಾನಿಯಾದನು. ಎರಡನೇ ಕೃಷ್ಣರಾಜ ಒಡೆಯರವರು ಹೈದರಾಲಿಗೆ ಫತೇ ಹೈದರ್ ಬಹದ್ದೂರ್ ಎಂಬ ಬಿರುದನ್ನು ನೀಡಿದ್ದರು. ಹೈದರಾಲಿಯು ಸಾವಿರದ ಏಳ್ನೂರ ಐವತ್ತೆಂಟರಲ್ಲಿ ಚೌತಾಯಿ ವಸೂಲಿಗೆ ಬಂದಂತಹ ಮರಾಠರನ್ನು ಸೋಲಿಸಿ ಹಿಮ್ಮೆಟ್ಟಿಸಿದನು. ಅದೇ ರೀತಿ ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ದಳವಾಯಿಯಾದಂಥ ನಂಜರಾಜಯ್ಯನನ್ನು ಸೋಲಿಸಿ ತಾನೇ ದಳವಾಯಿ ಆದನು. ಸಾವಿರದ ಏಳ್ನೂರ ಅರವತ್ತಾರು ಅಕ್ಟೋಬರ್ ಒಂದರಂದು ಚಿತ್ರದುರ್ಗದ ಮದಕರಿ ನಾಯಕನ ಕೋಟೆಯ ಕಾವಲುಗಾರನ ಹೆಂಡತಿಯಾದಂತಹ ಒನಕೆ ಓಬವ್ವನಿಂದ ಹೈದರಾಲಿಯ ಸೈನಿಕರು ಸೋಲನ್ನು ಅನುಭವಿಸಿದರು. ಹೈದರಾಲಿಯು ಬೆಂಗಳೂರಿನಲ್ಲಿ ಲಾಲ್ಬಾಗನ್ನು ನಿರ್ಮಿಸಿದನು. ಇವು ಹೈದರಾಲಿಯ ಬಗ್ಗೆ ನಾವು ತಿಳಿದುಕೊಂಡಂಥ ಕೆಲವು ಪ್ರಮುಖ ಅಂಶಗಳು. ಆಂಗ್ಲೋ ಮೈಸೂರು ಯುದ್ಧಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಅರವತ್ತೇಳರಲ್ಲಿ ಪ್ರಾರಂಭಗೊಂಡು ಸಾವಿರದ ಏಳ್ನೂರ ಅರವತ್ತೊಂಬತ್ತರಲ್ಲಿ ಮದ್ರಾಸ್ ಒಪ್ಪಂದದೊಂದಿಗೆ ಕೊನೆಗೊಂಡಿತು. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣಗಳನ್ನು ನಾವು ತಿಳಿದುಕೊಳ್ಳುವುದಾದರೆ, ಹೈದರಾಲಿಯು ಗಳಿಸುತ್ತಿದ್ದಂತಹ ರಾಜಕೀಯ ಪ್ರಾಬಲ್ಯವು ಬ್ರಿಟಿಷರು, ಮರಾಠರು ಮತ್ತು ಹೈದರಾಬಾದಿನ ನಿಜಾಮನಲ್ಲಿ ರಾಜಕೀಯ ಅಸಹನೆಯನ್ನು ಉಂಟು ಮಾಡಿತು. ಇದನ್ನು ಅವರು ಸಹಿಸಲು ಸಾಧ್ಯವಾಗಲಿಲ್ಲ. ಸಾವಿರದ ಏಳುನೂರ ಅರವತ್ತಾರರಲ್ಲಿ ಹೈದರಾಲಿ ಫ್ರೆಂಚರ ಸಹಾಯವನ್ನು ಪಡೆದು ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುವ ಕಾರ್ಯದಲ್ಲಿ ತೊಡಗಿದನು. ಇದಕ್ಕಾಗಿ ಹೈದರಾಬಾದಿನ ನಿಜಾಮ ಮತ್ತು ಮರಾಠ ರಾಜ್ಯದ ಮೇಲೆ ದಂಡಯಾತ್ರೆಯನ್ನು ಕೈಗೊಂಡನು. ಹೈದರಾಲಿಯನ್ನು ಹತ್ತಿಕ್ಕುವ ಸಲುವಾಗಿ ಬ್ರಿಟಿಷ್ ಅಧಿಕಾರಿಯಾದಂತಹ ಕರ್ನಲ್ ಸ್ಮಿತ್ತನು ನಿಜಾಮನೊಂದಿಗೆ ಒಪ್ಪಂದ ಮಾಡಿಕೊಂಡು ಮರಾಠರನ್ನು ಸೇರಿಸಿ ಒಂದು ಒಕ್ಕೂಟ ಸೈನ್ಯವನ್ನು ರಚಿಸಿದನು. ಹೈದರಾಲಿಯು ಮರಾಠರು, ಹೈದರಾಬಾದಿನ ನಿಜಾಮ ಮತ್ತು ಬ್ರಿಟಿಷರ ಈ ಒಕ್ಕೂಟ ಸೈನ್ಯವನ್ನು ಸೋಲಿಸಿದನು. ತನ್ನ ಚಾಣಾಕ್ಷತೆಯಿಂದ ಬ್ರಿಟಿಷರು, ಮರಾಠರು ಮತ್ತು ಹೈದರಾಬಾದಿನ ನಿಜಾಮನ ಈ ಒಂದು ಮಿತ್ರಕೂಟವನ್ನು ಒಡೆದು ಬ್ರಿಟಿಷರ ವಿರುದ್ಧ ಎತ್ತಿಕಟ್ಟುವಲ್ಲಿ ಯಶಸ್ವಿಯಾದನು. ಯುದ್ಧದ ನಡೆ. ಸಾವಿರದ ಏಳುನೂರ ಅರವತ್ತೇಳರಲ್ಲಿ ಹೈದರಾಲಿಯು ಹೈದರಾಬಾದನ ನಿಜಾಮನ ಜೊತೆ ಸೇರಿ ಬ್ರಿಟಿಷ್ ಆಶ್ರಿತ ರಾಜ್ಯವಾದಂತಹ ಆರ್ಕಾಟಿಗೆ ಮುತ್ತಿಗೆ ಹಾಕಿದನು. ತಿರುಚನಾಪಳ್ಳಿ, ತಿರುವಣ್ಣಾಮಲೈ, ಅಂಬೂರುಗಳಲ್ಲಿ ಯುದ್ಧ ಮುಂದುವರಿಯಿತು. ಈ ಯುದ್ಧವನ್ನು ಪ್ರತಿಷ್ಠೆಯ ಸಂಕೇತವನ್ನಾಗಿ ಭಾವಿಸಿದ ಹೈದರಾಲಿಯು ಮದ್ರಾಸಿನ ಮೇಲೆ ಆಕ್ರಮಣವನ್ನು ಮಾಡಿದನು. ಬ್ರಿಟಿಷರಿಗೆ ಅನಿವಾರ್ಯವಾಗಿ ಚರ್ಚೆ ಮತ್ತು ಸಂಧಾನಗಳ ಮೂಲಕ ಹೈದರಾಲಿಯ ಜೊತೆ ಒಪ್ಪಂದವನ್ನು ಮಾಡಿಕೊಳ್ಳಬೇಕಾಯಿತು. ಈ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧವು ಮದ್ರಾಸ್ ಒಪ್ಪಂದದೊಂದಿಗೆ ಕೊನೆಗೊಂಡಿತು. ಮದ್ರಾಸ್ ಒಪ್ಪಂದದ ಷರತ್ತುಗಳು ಅಥವಾ ಯುದ್ಧದ ಪರಿಣಾಮಗಳು. ವಿದ್ಯಾರ್ಥಿಗಳೇ, ಕ್ರಿಸ್ತಶಕ ಸಾವಿರದ ಏಳುನೂರ ಅರವತ್ತೊಂಬತ್ತು ಮಾರ್ಚ್ ಇಪ್ಪತ್ತೆರಡರಂದು ಹೈದರಾಲಿ ಮತ್ತು ಬ್ರಿಟಿಷ್ ಅಧಿಕಾರಿಯಾದಂತಹ ಕರ್ನಲ್ ಸ್ಮಿತ್ತನ ಮಧ್ಯೆ ಈ ಮದ್ರಾಸ್ ಒಪ್ಪಂದ ನಡೆಯಿತು. ಈ ಒಪ್ಪಂದದಂತೆ ಪರಸ್ಪರ ಗೆದ್ದ ಪ್ರದೇಶಗಳನ್ನು ಹಸ್ತಾಂತರಿಸಲಾಯಿತು. ಬೇರೆ ರಾಜ್ಯದವರು, ಅಂದರೆ ಇಲ್ಲಿ ಪರಸ್ಪರ ಶತ್ರುಗಳು ದಾಳಿ ಮಾಡಿದಾಗ ಪರಸ್ಪರ ಸಹಾಯ ಮಾಡಬೇಕು. ಅಂದರೆ ಹೈದರಾಲಿಯ ಮೇಲೆ ದಾಳಿಯಾದಂಥ ಸಂದರ್ಭದಲ್ಲಿ ಬ್ರಿಟಿಷರು ಹೈದರಾಲಿಗೆ, ಅದೇ ರೀತಿ ಬ್ರಿಟಿಷರ ಮೇಲೆ ದಾಳಿಯಾದಾಗ ಹೈದರಾಲಿಯು ಬ್ರಿಟಿಷರಿಗೆ ಸಹಾಯವನ್ನು ಮಾಡಬೇಕು. ಅಂದರೆ ಇವರ ಮೇಲೆ ಬೇರೆ ರಾಜ್ಯದವರು ದಾಳಿ ಮಾಡಿದಾಗ ಪರಸ್ಪರ ಇವರು ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು ಎಂಬುದು ಈ ಮದ್ರಾಸ್ ಒಪ್ಪಂದದ ಷರತ್ತುಗಳಾಗಿದ್ದವು.
ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಪ್ರಾರಂಭಗೊಂಡು ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಕೊನೆಗೊಂಡಿತು. ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣಗಳನ್ನು ನಾವು ತಿಳಿದುಕೊಳ್ಳೋದಾದರೆ, ಮದ್ರಾಸ್ ಒಪ್ಪಂದವು ದಕ್ಷಿಣ ಭಾರತದಲ್ಲಿ ತಾತ್ಕಾಲಿಕ ಶಾಂತಿಯನ್ನು ತಂದಿತ್ತು. ಆದರೆ ಬ್ರಿಟಿಷರು ಈ ಮೊದಲು ಮಾಡಿಕೊಂಡಂತಹ ಮದ್ರಾಸ್ ಒಪ್ಪಂದದಂತೆ ಅವರು ನಡೆದುಕೊಳ್ಳಲಿಲ್ಲ. ಸಾವಿರದ ಏಳ್ನೂರ ಎಪ್ಪತ್ತೊಂದರಲ್ಲಿ ಮರಾಠರ ಪೇಶ್ವೆ ಮಾಧವರಾಯನ ನೇತೃತ್ವದಲ್ಲಿ ಮರಾಠರ ಸೈನ್ಯವು ಹೈದರಾಲಿಯ ಮೇಲೆ ದಾಳಿ ಮಾಡಿದಾಗ ಬ್ರಿಟಿಷರು ಹೈದರಾಲಿಯ ಸಹಾಯಕ್ಕೆ ಬರಬೇಕಾಗಿತ್ತು. ಆದರೆ ಅವರು ಹೈದರಾಲಿಯ ಸಹಾಯಕ್ಕೆ ಬರಲಿಲ್ಲ. ಇದು ಹೈದರಾಲಿಯನ್ನು ಕೆರಳಿಸಿತು ಮತ್ತು ಮದ್ರಾಸ್ ಒಪ್ಪಂದದ ಸ್ಪಷ್ಟ ಉಲ್ಲಂಘನೆಯಾಗಿತ್ತು. ಹೈದರಾಲಿಯ ನಿಯಂತ್ರಣದಲ್ಲಿದ್ದಂತಹ ಮಾಹೆಯು ಫ್ರೆಂಚರ ವಸಾಹತು ಕೇಂದ್ರವಾಗಿತ್ತು. ಆದರೆ ಬ್ರಿಟಿಷರು ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಮಾಹೆಯ ಮೇಲೆ ದಾಳಿ ಮಾಡಿ ಅದನ್ನು ವಶಪಡಿಸಿಕೊಂಡರು. ಇದರೊಂದಿಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಪ್ರಾರಂಭವಾಯಿತು. ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಯುದ್ಧದ ಗತಿಯನ್ನು ನಾವು ಗಮನಿಸುವುದಾದರೆ, ಆರಂಭದಿಂದಲೂ ಮುನ್ನಡೆಯನ್ನು ಸಾಧಿಸಿದ್ದಂತಹ ಹೈದರಾಲಿಯು ಕಾಂಚೀಪುರವನ್ನು ವಶಪಡಿಸಿಕೊಂಡನು. ಕೋರಮಂಡಲ ತೀರದವರೆಗೂ ಕೂಡ ತನ್ನ ದಾಳಿಯನ್ನು ಮುಂದುವರಿಸಿದನು. ಆರ್ಕಾಟಿನ ಮೇಲೆ ದಾಳಿ ಮಾಡಿ ಅದನ್ನು ಕೂಡ ವಶಪಡಿಸಿಕೊಂಡನು. ಈ ಸಂದರ್ಭದಲ್ಲಿ ಬ್ರಿಟಿಷ್ ಸೇನಾನಿಯಾದಂತಹ ಸರ್ ಐರ್ಕೋಟನ ನೇತೃತ್ವದಲ್ಲಿ ಒಂದು ಬಲಿಷ್ಠ ಬ್ರಿಟಿಷ್ ಸೈನ್ಯ ರೆಡಿಯಾಯಿತು. ಇದೇ ಸಂದರ್ಭದಲ್ಲಿ ಫ್ರೆಂಚರು ಹೈದರಾಲಿಗೆ ಸಹಾಯವನ್ನು ಮಾಡಲು ಒಪ್ಪಲಿಲ್ಲ. ಇದರಿಂದಾಗಿ ಸಾವಿರದ ಏಳ್ನೂರ ಎಂಬತ್ತೊಂದರಲ್ಲಿ ಫೋರ್ಟಿನೋವಾ, ಪುಲಿಕಾಟ್ ಮತ್ತು ಸೋಲಿಗನೂರುಗಳಲ್ಲಿ ಸರ್ ಐರ್ಕೋಟನಿಂದ ಹೈದರಾಲಿಯು ಸೋಲಲ್ಪಟ್ಟನು. ಈ ಅವಧಿಯಲ್ಲಿ ಬ್ರಿಟಿಷರು ಮತ್ತು ಮರಾಠರ ಮಧ್ಯೆ ನಡೆಯುತ್ತಿದ್ದಂತಹ ಒಂದನೇ ಆಂಗ್ಲೋ ಮರಾಠ ಯುದ್ಧ ಸಾಲ್ಬಾಯ್ ಒಪ್ಪಂದದೊಂದಿಗೆ ಕೊನೆಗೊಂಡು ಮರಾಠರು ಮತ್ತು ಹೈದರಾಬಾದಿನ ನಿಜಾಮು ಕೂಡ ಬ್ರಿಟಿಷರ ಜೊತೆ ಸೇರಿಕೊಂಡರು. ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಡಿಸೆಂಬರ್ ಏಳರಂದು ಹೈದರಾಲಿಯು ಚಿತ್ತೂರಿನ ಬಳಿ ಬೆನ್ನುಹುಣ್ಣಿನಿಂದಾಗಿ ಅಥವಾ ಬೆನ್ನುಫಣಿಯಿಂದಾಗಿ ಮರಣ ಹೊಂದಿದನು. ಆದರೆ ಹೈದರಾಲಿಯ ಸಾವಿನ ನಂತರವೂ ಕೂಡ ಈ ಯುದ್ಧವು ನಿಲ್ಲಲಿಲ್ಲ. ಏಕೆಂದರೆ ಆತನ ಮಗ ಟಿಪ್ಪು ಸುಲ್ತಾನ್ ಯುದ್ಧವನ್ನು ಮುಂದುವರಿಸಿದನು. ಮಲಬಾರ್ ತೀರದ ಕಡೆ ದಾಳಿಯನ್ನು ಮುಂದುವರಿಸಿದಂತಹ ಟಿಪ್ಪು ಮಂಗಳೂರು ಮತ್ತು ಕರಾವಳಿ ತೀರಗಳ ಮೇಲೆ ದಾಳಿಯನ್ನು ಮಾಡಿದನು.
ಇಂಗ್ಲಿಷ್ ಸೇನಾಪತಿಯಾದಂತಹ ಮ್ಯಾಡ್ನೋಸ್ನನ್ನು ಸೋಲಿಸಿ ಮಂಗಳೂರನ್ನು ವಶಪಡಿಸಿಕೊಂಡನು. ಬ್ರಿಟಿಷರು ಅನಿವಾರ್ಯವಾಗಿ ಟಿಪ್ಪು ಸುಲ್ತಾನನ ಜೊತೆ ಒಪ್ಪಂದವನ್ನು ಮಾಡಿಕೊಳ್ಳಬೇಕಾಯಿತು. ಸಾವಿರದ ಏಳುನೂರ ಎಂಬತ್ನಾಲ್ಕು ಮಾರ್ಚ್ ಹನ್ನೊಂದರಂದು British governor general Warren Hastings ಮತ್ತು ಟಿಪ್ಪು ಸುಲ್ತಾನನ ಮಧ್ಯೆ ಮಂಗಳೂರು ಒಪ್ಪಂದವಾಯಿತು. ಈ ಮಂಗಳೂರು ಒಪ್ಪಂದದೊಂದಿಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಕೊನೆಗೊಂಡಿತು. ಈ ಮಂಗಳೂರು ಒಪ್ಪಂದದ ಷರತ್ತುಗಳು ಅಥವಾ ಯುದ್ಧದ ಪರಿಣಾಮಗಳನ್ನು ನಾವು ತಿಳಿಯುವುದಾದರೆ, ಪರಸ್ಪರರು ತಾವು ಗೆದ್ದಂಥ ಪ್ರದೇಶಗಳನ್ನು ಹಸ್ತಾಂತರಿಸಿದರು. ಪರಸ್ಪರರ ಶತ್ರುಗಳಿಗೆ ಸಹಾಯ ಮಾಡಬಾರದು. ಅಂದರೆ ಟಿಪ್ಪುವಿನ ಶತ್ರುಗಳಿಗೆ ಬ್ರಿಟಿಷರು, ಅದೇ ರೀತಿ ಬ್ರಿಟಿಷರ ಶತ್ರುಗಳಿಗೆ ಟಿಪ್ಪು ಸಹಾಯ ಮಾಡಬಾರದು ಎಂಬುದು ಈ ಒಂದು ಒಪ್ಪಂದದ ಪ್ರಮುಖ ಅಂಶವಾಗಿತ್ತು. ಜೊತೆಗೆ ಯುದ್ಧದಲ್ಲಿ ಸೆರೆ ಸಿಕ್ಕಂತಹ ಸೈನಿಕರನ್ನು ಬಿಡುಗಡೆಗೊಳಿಸುವುದು, ಇವು ಮಂಗಳೂರು ಒಪ್ಪಂದದ ಪ್ರಮುಖ ಷರತ್ತುಗಳಾಗಿದ್ದವು. ವಿದ್ಯಾರ್ಥಿಗಳೇ, ಟಿಪ್ಪು ಸುಲ್ತಾನನ ಬಗ್ಗೆ ನಾವು ಕೆಲವೊಂದಿಷ್ಟು ಅಂಶಗಳನ್ನು ತಿಳಿದುಕೊಳ್ಳೋಣ. ಟಿಪ್ಪು ಸುಲ್ತಾನನು ಸಾವಿರದ ಏಳುನೂರ ಐವತ್ತ್ಮೂರು ನವೆಂಬರ್ ಇಪ್ಪತ್ತರಂದು ಬೆಂಗಳೂರು ಬಳಿಯ ದೇವನಹಳ್ಳಿಯಲ್ಲಿ ಜನಿಸಿದನು. ಈತನ ತಂದೆ ಹೈದರಲಿ, ತಾಯಿ ಫಾತಿಮಾ ಬೇಗಂ ಅಥವಾ ಫಕ್ರುನಿಸಾ ಬೇಗಂ. ಈತನ ಮೂಲ ಹೆಸರು ಅಂದರೆ ಟಿಪ್ಪು ಸುಲ್ತಾನನ ಮೂಲ ಹೆಸರು ಫತೇ ಅಲಿ ಖಾನ್. ಈತನಿಗೆ ಮೈಸೂರು ಹುಲಿ ಎನ್ನುವ ಬಿರುದಿತ್ತು. ಈತನ ಸಾಧನೆಗಳನ್ನು ನಾವು ಗಮನಿಸುವುದಾದರೆ, ರಾಜ್ಯದಲ್ಲಿ ಮೊದಲ ಬಾರಿಗೆ ಕ್ಯಾಲೆಂಡರ್ ವ್ಯವಸ್ಥೆಯನ್ನು ಜಾರಿಗೆ ತಂದನು. ಮೊದಲ ಬಾರಿಗೆ ತೂಕದ ಕಲ್ಲುಗಳನ್ನು ಜಾರಿಗೆ ತಂದನು. ಯುದ್ಧದಲ್ಲಿ ರಾಕೆಟ್ ಅಥವಾ ಕ್ಷಿಪಣಿಗಳನ್ನು ಮೊದಲ ಬಾರಿಗೆ ಬಳಸಿದ ಅರಸನಾಗಿದ್ದಾನೆ. ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಶ್ರೀರಂಗಪಟ್ಟಣದಲ್ಲಿ ದರಿಯಾ ದೌಲತ್ ಎನ್ನುವ ಬೇಸಿಗೆ ಅರಮನೆಯನ್ನು ನಿರ್ಮಿಸಿದನು. ಶೃಂಗೇರಿಯ ಶಾರದಾ ಪೀಠವನ್ನು ಮರಾಠರ ಪೇಶ್ವೆಗಳು ದಾಳಿ ಮಾಡಿ ಲೂಟಿ ಮಾಡಿದಾಗ ಶಾರದಾ ಪೀಠಕ್ಕೆ ಬೆಳ್ಳಿಯ ಪಲ್ಲಕ್ಕಿಯನ್ನು ಕಾಣಿಕೆಯಾಗಿ ನೀಡಿದನು. ಫ್ರಾನ್ಸಿನ ಚಕ್ರವರ್ತಿ ನೆಪೋಲಿಯನ್ ಬೋನಾಪಾರ್ಟಿಯೊಂದಿಗೆ ಪತ್ರವ್ಯವಹಾರವನ್ನು ನಡೆಸಿದನು.
ಟಿಪ್ಪು ಸುಲ್ತಾನ್ ಅಮೆರಿಕದ ಸ್ವಾತಂತ್ರ್ಯದ ಘೋಷಣಾ ಪತ್ರವನ್ನು ಕೂಡ ತನ್ನ ಬಳಿ ಇಟ್ಟುಕೊಂಡಿದ್ದನು. ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನ್ ಶ್ರೀರಂಗಪಟ್ಟಣದಲ್ಲಿ ಮರಣ ಹೊಂದಿದನು. ಇಂದಿಗೂ ಕೂಡ ಶ್ರೀರಂಗಪಟ್ಟಣದಲ್ಲಿ ನಾವು ಆತನ ಸಮಾಧಿಯನ್ನು ನೋಡಬಹುದಾಗಿದೆ. ವಿದ್ಯಾರ್ಥಿಗಳೇ, ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆ ನಾವು ತಿಳಿಯುವುದಾದರೆ, ಸಾವಿರದ ಏಳುನೂರ ತೊಂಬತ್ತರಲ್ಲಿ ಪ್ರಾರಂಭವಾದಂತಹ ಮೂರನೇ ಆಂಗ್ಲೋ ಮೈಸೂರು ಯುದ್ಧವು ಸಾವಿರದ ಏಳುನೂರ ತೊಂಬತ್ತೆರಡರಲ್ಲಿ ಕೊನೆಗೊಂಡಿತು. ಈ ಯುದ್ಧಕ್ಕೆ ಕಾರಣಗಳನ್ನು ನಾವು ಪಟ್ಟಿ ಮಾಡುವುದಾದರೆ, ಟಿಪ್ಪು ಸುಲ್ತಾನ್ ತನ್ನ ಕ್ಷಿಪಣಿಗಳನ್ನು ಸಿದ್ಧಪಡಿಸಿದನು ಮತ್ತು ಹಿಂದಿನ ಯುದ್ಧದಲ್ಲಿ ಬಂಧಿಸಿದಂತಹ ಕೈದಿಗಳನ್ನು ಬಿಡುಗಡೆಗೊಳಿಸಲಿಲ್ಲ. ಬ್ರಿಟಿಷರ ವಿರುದ್ಧ ಹೋರಾಡುವುದಕ್ಕಾಗಿ ಹದಿನಾರನೇ ಲೂಯಿಯ ಸಹಾಯವನ್ನು ಬೇಡಿದ. ಆದರೆ ಸಾವಿರದ ಏಳುನೂರ ಎಂಬತ್ತೊಂಬತ್ತರಲ್ಲಿ ಫ್ರೆಂಚ್ ಕ್ರಾಂತಿ ಸಂಭವಿಸಿದ್ದರಿಂದಾಗಿ ಹದಿನಾರನೇ ಲೂಯಿ ಟಿಪ್ಪು ಸುಲ್ತಾನನಿಗೆ ಯಾವುದೇ ನೆರವನ್ನು ಅಥವಾ ಸಹಾಯವನ್ನು ಮಾಡಲಾಗಲಿಲ್ಲ. ಟರ್ಕಿ, ಪರ್ಷಿಯಾ ಮತ್ತು ಅಫ್ಘಾನ್ನಿಂದ ಸಹಾಯವನ್ನು ಕೇಳಿದನಾದರೂ ಕೂಡ ಅವರಿಂದಲೂ ಕೂಡ ಟಿಪ್ಪು ಸುಲ್ತಾನನಿಗೆ ಯಾವುದೇ ರೀತಿಯ ಸಹಾಯ ದೊರೆಯಲಿಲ್ಲ. ತಿರುವಾಂಕೂರಿನ ರಾಜ ಕೊಚ್ಚಿ ಸಂಸ್ಥಾನದಲ್ಲಿ ಬ್ರಿಟಿಷರ ನೆರವಿನಿಂದ ಕೋಟೆಯನ್ನು ನಿರ್ಮಿಸಿದ ಮತ್ತು ಆಯ್ಕೋಟ ಮತ್ತು ಕಾಂಗನೂರು ಕೋಟೆಗಳನ್ನು ವಶಪಡಿಸಿಕೊಂಡನು. ಇದು ಮಂಗಳೂರು ಷರತ್ತಿನ ಉಲ್ಲಂಘನೆಯಾಗಿತ್ತು. ಹೀಗಾಗಿ ಸಾವಿರದ ಏಳುನೂರ ಎಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನ್ ತಿರುವಾಂಕೂರಿನ ರಾಜನ ಮೇಲೆ ದಾಳಿಯನ್ನು ಮಾಡಿದನು. ಈ ರೀತಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಪ್ರಾರಂಭವಾಯಿತು. ಬ್ರಿಟಿಷರು ಜನರಲ್ ಮೆಡೋಸನ ನೇತೃತ್ವದಲ್ಲಿ ಕಾರವಾರ, ಕೊಯಮತ್ತೂರು, ದಿಂಡಿಗಲ್ ಮೊದಲಾದವುಗಳನ್ನು ವಶಪಡಿಸಿಕೊಂಡರೆ, ಇದಕ್ಕೆ ಪ್ರತಿಯಾಗಿ ಟಿಪ್ಪು ಸುಲ್ತಾನ್ ಬಾರಾಮಹಲ್ ಪ್ರಾಂತ್ಯವನ್ನು ಮುತ್ತಿ ಸತ್ಯಮಂಗಲವನ್ನು ವಶಪಡಿಸಿಕೊಂಡನು. ತಿರುಚನಾಪಳ್ಳಿಯ ಮೇಲೆ ದಾಳಿಯನ್ನು ಮಾಡಿದನು. ಈ ಸಮಯದಲ್ಲಿ ಗವರ್ನರ್ ಆಗಿ ಬಂದಂಥ ಲಾರ್ಡ್ ಕಾರ್ನ್ವಾಲಿಸ್ ಬ್ರಿಟಿಷ್ ಸೈನ್ಯದ ನಾಯಕತ್ವವನ್ನು ವಹಿಸಿಕೊಂಡು ಕೋಲಾರ ಮತ್ತು ಹೊಸಕೋಟೆಗಳನ್ನು ವಶಪಡಿಸಿಕೊಂಡು ಬೆಂಗಳೂರಿನ ಮೇಲೆ ದಾಳಿಯನ್ನು ಮುಂದುವರಿಸಿದನು. ಈ ಸಂದರ್ಭದಲ್ಲಿ ಮರಾಠರು ಮತ್ತು ಹೈದರಾಬಾದಿನ ನಿಜಾಮ ಬ್ರಿಟಿಷರೊಂದಿಗೆ ಸೇರಿಕೊಂಡು ಸವಣೂರು, ಗಜೇಂದ್ರಗಡ, ಲಕ್ಷ್ಮೇಶ್ವರ, ಹುಬ್ಬಳ್ಳಿ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳನ್ನು ವಶಪಡಿಸಿಕೊಂಡರು.
ಸಾವಿರದ ಏಳುನೂರ ತೊಂಬತ್ತೆರಡರಲ್ಲಿ ಕಾರ್ನ್ವಾಲಿಸ್ ಶ್ರೀರಂಗಪಟ್ಟಣದ ಮೇಲೆ ದಾಳಿಯನ್ನು ಮಾಡಿದನು. ಅನಿವಾರ್ಯವಾಗಿ ಟಿಪ್ಪು ಸುಲ್ತಾನ್ ಕಾರ್ನ್ವಾಲಿಸನ ಜೊತೆ ಒಪ್ಪಂದವನ್ನು ಮಾಡಿಕೊಳ್ಳಬೇಕಾಯಿತು. ಈ ಒಪ್ಪಂದಕ್ಕೆ ನಾವು ಶ್ರೀರಂಗಪಟ್ಟಣ ಒಪ್ಪಂದ ಎಂದು ಕರೆಯುತ್ತೇವೆ. ಶ್ರೀರಂಗಪಟ್ಟಣದ ಒಪ್ಪಂದದ ಷರತ್ತುಗಳು ಅಥವಾ ಪರಿಣಾಮಗಳು. ವಿದ್ಯಾರ್ಥಿಗಳೇ, ಸಾವಿರದ ಏಳುನೂರ ತೊಂಬತ್ತೆರಡು ಮಾರ್ಚ್ ಇಪ್ಪತ್ತೆರಡರಂದು ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷ್ ಅಧಿಕಾರಿ ಕಾರ್ನ್ವಾಲಿಸನ ಮಧ್ಯೆ ಶ್ರೀರಂಗಪಟ್ಟಣ ಒಪ್ಪಂದ ನಡೆಯಿತು. ಈ ಒಪ್ಪಂದದಂತೆ ಟಿಪ್ಪು ಸುಲ್ತಾನ್ ತನ್ನ ಅರ್ಧ ರಾಜ್ಯವನ್ನು ಬ್ರಿಟಿಷರಿಗೆ ಬಿಟ್ಟುಕೊಡಬೇಕಾಯಿತು. ಯುದ್ಧದ ಪರಿಹಾರವಾಗಿ ಮೂರು ಕೋಟಿ ಮೂವತ್ತು ಲಕ್ಷ ರೂಗಳನ್ನು ಬ್ರಿಟಿಷರಿಗೆ ಕೊಡಬೇಕಾಯಿತು. ಈ ಹಣ ಸಂದಾಯವಾಗುವವರೆಗೂ ತನ್ನ ಇಬ್ಬರೂ ಮಕ್ಕಳಾದಂತಹ ಅಬ್ದುಲ್ ಖಾಲಿಫ್ ಮತ್ತು ಮೊಯಿನುದ್ದೀನನ್ನು ಬ್ರಿಟಿಷರಿಗೆ ಒತ್ತೆ ಇಡಬೇಕಾಯಿತು. ಜೊತೆಗೆ ಯುದ್ಧದಲ್ಲಿ ಸೆರೆ ಹಿಡಿಯಲಾದಂತಹ ಸೈನಿಕರನ್ನು ಬಿಡುಗಡೆ ಮಾಡಬೇಕಾಯಿತು. ವಿದ್ಯಾರ್ಥಿಗಳೇ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ. ಈ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣಗಳನ್ನು ನಾವು ಪಟ್ಟಿ ಮಾಡೋಣ. ಅದರಲ್ಲಿ ಮೊದಲನೆಯದು, ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಾದಂತಹ ಸೋಲನ್ನು ಟಿಪ್ಪು ಸುಲ್ತಾನ್ ಅವಮಾನವೆಂದು ಭಾವಿಸಿದನು. ತನ್ನ ಇಬ್ಬರು ಮಕ್ಕಳನ್ನು ಬ್ರಿಟಿಷರಿಂದ ಬಿಡುಗಡೆಗೊಳಿಸಿದನು. ಮಲಯಾಳಂ ಮಾತನಾಡುವಂಥ ಪ್ರದೇಶಗಳು ಅಥವಾ ಮಲಬಾರ್ ತೀರದ ಪ್ರದೇಶಗಳು ತನಗೇ ಸೇರಬೇಕೆಂದು ವಾದಿಸಿದನು. ತನ್ನ ಸೈನ್ಯಕ್ಕೆ ಫ್ರೆಂಚ್ ಸೈನಿಕರಿಂದ ತರಬೇತಿಯನ್ನು ಕೊಡಿಸಿದನು. ಫ್ರಾನ್ಸ್ ದೊರೆ ನೆಪೋಲಿಯನ್ ಬೋನಾಪಾರ್ಟಿಯೊಂದಿಗೆ ಒಪ್ಪಂದ ಮಾಡಿಕೊಂಡನು. ಫ್ರಾನ್ಸ್ ಕ್ರಾಂತಿಯ ಸಂಕೇತವಾದಂತಹ ಜಾಕೋಯಿನ್ ಕ್ಲಬ್ನ ಸದಸ್ಯನಾದನು. ಇದೆಲ್ಲವನ್ನು ಗಮನಿಸುತ್ತಿದ್ದಂತಹ ಬ್ರಿಟಿಷರಿಗೆ ಅಸಮಾಧಾನವನ್ನು ತಂದಿತು ಮತ್ತು ಟಿಪ್ಪು ಸುಲ್ತಾನ್ನ ವಿರುದ್ಧ ದ್ವೇಷವನ್ನು ಹೆಚ್ಚಿಸುವಂತೆ ಮಾಡಿತು. ಈ ಅವಧಿಯಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಬಂದಂಥ ಲಾರ್ಡ್ ವೆಲೆಸ್ಲಿ ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಟಿಪ್ಪುವಿನೊಂದಿಗೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ಳುವಂತೆ ಒತ್ತಡವನ್ನು ಹೇರಿದ. ಆದರೆ ಟಿಪ್ಪು ಸುಲ್ತಾನ್ ಈ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ಳಲಿಲ್ಲ. ಇದರಿಂದಾಗಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭವಾಯಿತು.
ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಅಭೇದ್ಯವಾದಂಥ ಶ್ರೀರಂಗಪಟ್ಟಣದ ಕೋಟೆಯನ್ನು ಬ್ರಿಟಿಷರು ಭೇದಿಸಿದರು. ನೇರವಾಗಿ ಶ್ರೀರಂಗಪಟ್ಟಣದ ಮೇಲೆ ದಾಳಿಯನ್ನು ಮುಂದುವರಿಸಿದರು. ಟಿಪ್ಪು ಸುಲ್ತಾನ್ ಶ್ರೀರಂಗಪಟ್ಟಣದಲ್ಲಿ ಹೋರಾಡುತ್ತಾ ಸಾವಿರದ ಏಳುನೂರ ತೊಂಬತ್ತೊಂಬತ್ತು ಮೇ ನಾಲ್ಕರಂದು ಮರಣ ಹೊಂದಿದನು. ಇಲ್ಲಿಗೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡಿತು. ಇದರ ಪರಿಣಾಮಗಳನ್ನು ನಾವು ತಿಳಿದುಕೊಳ್ಳುವುದಾದರೆ, ಟಿಪ್ಪು ಸುಲ್ತಾನ್ ಶ್ರೀರಂಗಪಟ್ಟಣದಲ್ಲಿ ಮರಣ ಹೊಂದಿದನು. ಬ್ರಿಟಿಷರು ಮೈಸೂರನ್ನು ನಾಲ್ಕು ಭಾಗಗಳನ್ನಾಗಿ ಮಾಡಿ ಅದರಲ್ಲಿ ಒಂದನ್ನು ಮರಾಠರಿಗೆ, ಒಂದನ್ನು ಹೈದರಾಬಾದಿನ ನಿಜಾಮನೊಂದಿಗೆ ಮತ್ತು ಒಂದು ಭಾಗವನ್ನು ತಾವು ಇಟ್ಟುಕೊಂಡು ಹಂಚಿಕೊಂಡರು. ಮೈಸೂರಿನ ಒಂದು ಸಣ್ಣ ಭಾಗವನ್ನು ಮೈಸೂರು ಒಡೆಯರ ರಾಜವಂಶದ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ನೀಡಿ ಆಡಳಿತವನ್ನು ವಹಿಸಿದರು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಚಿಕ್ಕವರಾಗಿದ್ದ ಕಾರಣ ರಾಜಪ್ರತಿನಿಧಿಯಾಗಿ ಲಕ್ಷ್ಮೀ ಅಮ್ಮಣ್ಣಿಯವರು ಅಧಿಕಾರವನ್ನು ವಹಿಸಿಕೊಂಡರು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡರು. ಅಂದಿನಿಂದ ಮೈಸೂರು ಬ್ರಿಟಿಷ್ ಆಶ್ರಿತ ಸಂಸ್ಥಾನವಾಯಿತು. ರಾಜಪ್ರತಿನಿಧಿಯಾಗಿ ಲಕ್ಷ್ಮೀ ಅಮ್ಮಣ್ಣಿಯವರು ಅಧಿಕಾರವನ್ನು ವಹಿಸಿಕೊಂಡರೆ ಪ್ಯಾರಿಕ್ಲೋಸ್ ಅಥವಾ ಕೋಲ್ ಬರ್ರಿ ಬ್ರಿಟಿಷರ ರೆಸಿಡೆಂಟ್ ಆಗಿ ನೇಮಕಗೊಂಡನು. ಮುಂದೆ ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ಕೂಡ, ಅಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವವರೆಗೂ ಕೂಡ ಮೈಸೂರು ಒಂದು ಬ್ರಿಟಿಷರ ಆಶ್ರಿತ ರಾಜ್ಯವಾಗಿ ಅದು ಮುಂದುವರೆದಿತ್ತು. ವಿದ್ಯಾರ್ಥಿಗಳೇ, ಈ ಮೊದಲನೇ ವಿಡಿಯೋದಲ್ಲಿ ನಾವು ಮೈಸೂರು ಸಂಸ್ಥಾನವನ್ನು ಆಳಿದಂಥ ಪ್ರಮುಖ ಮೈಸೂರು ಒಡೆಯರ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಅದರ ಒಂದು ಲಿಂಕನ್ನು ಈ ಒಂದು ಕೊಟ್ಟಿರುತ್ತೇನೆ, ನೀವು ವೀಕ್ಷಣೆ ಮಾಡಿ. ಧನ್ಯವಾದಗಳು.